ದೇವಸ್ಥಾನದ ಒಳಾಂಗಣದಲ್ಲಿ ರಥೋತ್ಸವದ ಚಾಲನೆಯನ್ನು ಕೊಟ್ಟಂತಹ ಚಿತ್ರದುರ್ಗ ಮಹಾಸಂಸ್ಥಾನದ ಖಾಸಾಮಠವಾದಂಥ ಗುರುಮಿಟ್ಕಲ್ನ ಶಾಂತವೀರ ಗುರು ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರೇ, ರಾಯಚೂರು ಜಿಲ್ಲೆಯ ಅಧ್ಯಕ್ಷರಾದಂಥ ಚನ್ನಪ್ಪ ಸಜ್ಜನ್ ಅವರೇ, ನಮ್ಮ DCC ಬ್ಯಾಂಕ್ನ ಉಪಾಧ್ಯಕ್ಷರು, ಜಿಲ್ಲಾ BJPಯಲ್ಲಿ ಮತ್ತು ಗಾಣಿಗ ಸಮಾಜದಲ್ಲಿ ಮತ್ತು ವೀರಶೈವ ಸಮಾಜದ ಅನೇಕ ಸಂಘ ಸಂಸ್ಥೆಗಳಲ್ಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರುವಂಥ ಸುರೇಶ್ ಸಜ್ಜನ್ ಅವರಲ್ಲಿ, ಗಾಣಿಗ ಸಮಾಜದ ಎಲ್ಲ ಬಂಧುಗಳಲ್ಲಿ ಶರಣು ಶರಣಾರ್ಥಿಗಳು. ಮಾತಾಡಬೇಡ್ರಿ, ನೀವು ಮಾತಾಡಬೇಡ್ರಿ. ನಮ್ಮ ಸುರೇಶ್ ಸಜ್ಜನ್ ಮತ್ತು ಚೆನ್ನಪ್ಪ ಸಜ್ಜನ್ ಅವರು ಬುದ್ಧಿ ರಾಯಚೂರು ಜಿಲ್ಲೆ ಮತ್ತು ಗುಲ್ಬರ್ಗ, ಯಾದಗಿರಿ ಈ ಮೂರು ಜಿಲ್ಲೆಯವರು ಸೇರಿಕೊಂಡು ನಮ್ಮ ಸಮಾಜದ ವತಿಯಿಂದ ಬನದೇಶ್ವರ ದೇವಸ್ಥಾನಕ್ಕೆ ಒಂದು ರಥ ಮಾಡಿಬಿಟ್ಟು ಆ ರಥದಲ್ಲಿ ದೇವಾನ್ ದೇವತೆಗಳನ್ನು ಕೂಡಿಸಿ ತೇರೆಳುವಂಥ ಕಾರ್ಯಕ್ರಮವನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಮಾಡ್ತಾ ಇದ್ದೀವಿ. ನಮ್ಮ ಸಮಾಜದ ವತಿಯಿಂದ ಮಾಡ್ತಿರೋದ್ರಿಂದ ನಮ್ಮ ಸಮಾಜದ ಗುರುಪೀಠದ ಜಗದ್ಗುರುಗಳು ನೀವು, ನೀವು ಬಂದು ನಮಗೆ ಆಶೀರ್ವಾದ ಮಾಡಬೇಕು, ನೀವು ಬಂದು ಚಾಲನೆ ಕೊಡಬೇಕು ಅಂತ ಅತ್ಯಂತ ಭಕ್ತಿಯಿಂದ ನನಗೆ ಅಪ್ಪಣೆಯನ್ನು ಮಾಡಿದ್ರು ಸುರೇಶ್ ಸಜ್ಜನ್. ಚೆನ್ನಪ್ಪ ಸಜ್ಜನ್ ಅಂತಲೂ 15 ದಿವಸದಿಂದ ನೀವೆಂಥ ಕಾರ್ಯಕ್ರಮ ಇರಲಿ ಬುದ್ಧಿ, ನಮ್ಮ ಗಾಣಿಗ ಸಮಾಜ ಬನದೇಶ್ವರ ದೇವಾಲಯಕ್ಕೆ ನಡ್ಕೊಳ್ತದೆ. ತಲೆ ತಲೆಮಾರಿನಿಂದನೂ ದೇವಸ್ಥಾನಕ್ಕೆ ನಡ್ಕೊಳ್ಳುವಂಥ ಪದ್ಧತಿ ನಮ್ಮ ಸಮಾಜಕ್ಕಿದೆ. ನಾವು ಆ ಸಮಾಜದ ಮೇಲೆ, ನಮ್ಮ ಸಮಾಜ ಆ ಭಗವಂತನ ಮೇಲೆ ಬಹಳ ನಂಬಿಕೆ ಇಟ್ಟಿದ್ದೇವೆ. ನಾವು ನಡ್ಕೊಳ್ತೇವೆ, ನಾವು ಆ ದೇವಸ್ಥಾನದ ಒಕ್ಕಲಿದ್ದೇವೆ ಅಂತ ಹೇಳಿದ್ರು. ನಿಮ್ಮೆಲ್ಲರ ಭಕ್ತಿಗೆ ಗೌರವಿಸೋದು ಗುರುಪೀಠದ ಧರ್ಮ. ಆ ನಿಟ್ಟಿನಲ್ಲಿ ಪರಮಪೂಜ್ಯ ಗುರುಮಿಟ್ಕಲ್ನ ಶಾಂತವೀರ ಗುರು ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರು ಅನೇಕ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದೀವಿ. ಸಂತೋಷವನ್ನ, ಸಮಾಧಾನವನ್ನ ಪಡಿಸಲಿಕ್ಕೆ ಬರುವಂಥದ್ದು ಕರ್ತವ್ಯ. ಒಂದು ಮಾತನ್ನ ಹೇಳ್ತೇನೆ, ತಾವೆಲ್ಲರೂ ಕೂಡ ದೇವಾಲಯಗಳನ್ನು ನಿರ್ಮಾಣ ಮಾಡ್ತೀರಾ, ರಥಗಳನ್ನು ನಿರ್ಮಾಣ ಮಾಡ್ತೀರಾ. ಅದ್ರ ಜೊತೆ ಜೊತೆಗೆ ಈ ಸಮುದಾಯದ, ಈ ಸಮಾಜದ ಬಡ ವಿದ್ಯಾರ್ಥಿಗಳ ಬಗ್ಗೆ, ರೈತರ ಮಕ್ಕಳ ಬಗ್ಗೆ ಒಂದಿಷ್ಟು ಆಲೋಚನೆ ಮಾಡಿ ಅವರಿಗೆ ಶಿಕ್ಷಣ ಕೊಡುವಂಥ ಕೆಲಸವನ್ನು ಕೂಡ ನಮ್ಮ ಸಂಘಟನೆಗಳು ಮಾಡಬೇಕು. ದೇವರ ಬಗ್ಗೆ ಯೋಚನೆ ಮಾಡ್ತೇವೆ, ನಮ್ಮೊಳಗಿನ ಬಡತನದ ಜನರನ್ನು ಕೂಡ ರೈತರ ಮಕ್ಕಳಿಗೆ ಉನ್ನತ ಶಿಕ್ಷಣವನ್ನು ಕೊಡುವಂಥ ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕು. ಈಗಾಗಲೇ ಸುರೇಶ್ ಸಜ್ಜನ್ನು ಮತ್ತು ಚನ್ನಪ್ಪ ಸಜ್ಜನ್ನು ಆ ಭಾಗದಲ್ಲಿ ದೊಡ್ಡ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಸುಮಾರು 25 ವರ್ಷಗಳಿಂದಲೇ ಸುರೇಶ್ ಸಜ್ಜನರು ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ವಿದ್ಯಾರ್ಥಿಗಳೇ ತೆಗಿಬೇಕು, ಹೆಣ್ಣು ಮಕ್ಕಳಿಗೆ ಹಾಸ್ಟೆಲ್ ತೆಗಿಬೇಕಂತ ಕೆಲಸ ಮಾಡ್ಯಾರೆ. ಈಗ ಚನ್ನಪ್ಪ ಸಜ್ಜನ್ನವರು ಕೂಡ ಸರ್ಕಾರದಿಂದ 1 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿಸಿ ಒಂದು ದೊಡ್ಡ ಸಮುದಾಯ ಭವನವನ್ನು ರಾಯಚೂರು ಜಿಲ್ಲೆಯಲ್ಲಿ ಕಟ್ತಾ ಇದ್ದಾರೆ. ಮತ್ತೆ ರಾಯಚೂರು ಜಿಲ್ಲೆಯಲ್ಲೂ ಕೂಡ ವಧುವರರ ಸಮಾವೇಶವನ್ನ ಮಾಡ್ತಾರೆ. ಸಂಘಟನೆ ಅಂದ್ರೆ ಏನಿಲ್ಲ, ನಾವು ಸಂಸ್ಕಾರಯುತವಾಗಿ ಬದುಕೋದೇ ಸಂಘಟನೆ, ಮತ್ತೇನಿಲ್ಲ. ಮತ್ತೊಂದು ಜಾತಿ ವಿರುದ್ಧ ಹೋರಾಡೋ ಸಂಘಟನೆ ಅಲ್ಲ, ಮತ್ತೊಂದು ಜಾತಿ ವಿರುದ್ಧ ಸಂಘರ್ಷಕ್ಕೆ ಬೀಳೋ ಸಂಘಟನೆ ಅಲ್ಲ. ನಾವು ನಡೆ ನುಡಿಯಲ್ಲಿ, ಬದುಕು ಭವಣೆಯಲ್ಲಿ ಸಂಸ್ಕಾರಯುತವಾಗಿ ಬದುಕೋದೇ ಸಂಘಟನೆ. ಈಗೆಲ್ಲ ನಾವು ಕೂಡಿದೀವಿ, ಯಾವ ಸಲುವಾಗಿ ಕೂಡಿದೀವಿ? ಭಗವಂತನ ಸಲುವಾಗಿ ಕೂಡಿದೀವಿ. ನಾವೆಲ್ಲರೂ ಕೂಡ ಇವತ್ತು ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಈ ದೇವಾಲಯದ ರಥೋತ್ಸವನ ನೀವು ಅರ್ಪಣೆ ಮಾಡಿದ್ದೀರ. ಬಹಳ ಚಲೋ ಮಾಡಿದ ರಥ, ಬಹಳ ಚಲೋ ಆಗಿದೆ. ಮುಂದಿನ ವರ್ಷ ನಮ್ಮ ಮಲ್ಲಿಕಾರ್ಜುನ ಜಗದ್ಗುರುಗೆ ಒಂದು ಚಿಕ್ಕ ರಥ ಮಾಡ್ಬೇಕಂತಂದ್ರೆ ಅದಕ್ಕೆ ನಿಮ್ಗೆ ಅದು ಸಂಬಂಧಪಟ್ಟ ನಿಮಗೆ ಕೇಳ್ತೀನಿ. ಏಕೆಂದ್ರೆ ಶ್ರೀ ಮನ್ಮಹಾರಾಜ ನಿರಂಜನ ಜಗದ್ಗುರು ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವ್ರಿಗೆ ಒಂದು ರಥ ಮಾಡ್ಬೇಕಾಗಿದೆ. ದೊಡ್ಡ ರಥ ಮಾಡಂಗಿಲ್ಲ, ನಾವು ಚಿಕ್ಕ ರಥ ಮಾಡ್ಬೇಕಾಗಿದೆ. ಅಂತ ಪೂಜ್ಯ ಸನ್ನಿಧಿಯವ್ರಿಗೆ ಒಂದು ರಥ ಮಾಡ್ಬೇಕಾಗಿದೆ. ಒಳ್ಳೆ ಸಾಗವಾಣಿ ಕಟ್ಟಿಗೆ ಮಾಡಿರಲ್ಲ, ಚಲೋ ರಥ, ಬಹಳ ಚಲೋ. ಮುಂಡಗೋಡದಿಂದ ರಥ ಮಾಡಿ ತಂದಿದ್ದೀರಿ, ಬಹಳ ಚಲೋ ಆಗಿದೆ. ಆ ಭಗವಂತನ ಕೃಪೆ ನಮ್ಮೆಲ್ಲ ಗಾಣಿಗ ಮನೆತನಗಳ ಮೇಲೆ ಅಷ್ಟೇ ಅಲ್ಲ, ಇಡೀ ಜಗತ್ತಿನ ಮೇಲೆ ಇರಬೇಕು ಭಗವಂತನ ಕೃಪೆ. ಮಳೆ ಬೆಳೆ ಚೆನ್ನಾಗಾಗಬೇಕು, ಎಲ್ಲರ ಆರೋಗ್ಯ ಚೆನ್ನಾಗಿರಬೇಕು, ಎಲ್ಲರೂ ಸಮಾಧಾನ ಹೋಗ್ಬೇಕು. ಈ ಎರಡು ಮಾತುಗಳನ್ನು ಹೇಳ್ತಾ ಆ ಬನದೇಶ್ವರ ದೇವಾಲಯದ ಕೃಪೆ, ದೇವರ ಕೃಪೆ ಎಲ್ಲ ಸಮಾಜ ಬಂಧು ಮೇಲೆ ಇರಲಿ. ಮೂರು ಜಿಲ್ಲೆ ಸಮಾಜದವರು ಇಲ್ಲಿ ಕೂಡ್ಕೊಂಡು ಈ ಶ್ರದ್ಧಾ ಭಕ್ತಿಯಿಂದ ನಡ್ಕೊಂಡಿದ್ದೀರಲ್ಲ, ನಮಗೆಲ್ಲರಿಗೂ ಆಯುಷ್ಯ ಆರೋಗ್ಯವನ್ನು ಭಗವಂತ ನೀಡಲಿ ಅನ್ನುವಂಥ ಮಾತನ್ನು ಹೇಳ್ತಾ ನಾನು ಸುಲೇಪೇಟೆಗೆ ಮತ್ತೆ ಹೋಗ್ಬೇಕಾಗಿರೋದ್ರಿಂದ ನಾನು ಮಿರ್ಗೋಡ ಪೂಜ್ಯರ ಪ್ರತಿನಿಧಿಯಾಗಿ ನಾನು ಮಾತನಾಡಿದ್ದೇನೆ. ನಮಗೆ ದಯಮಾಡಿ ಸುರೇಶ್ ಸಜ್ಜನ್ ಅವರು ಬೀಳ್ಕೊಡ್ಬೇಕಾಗಿ ನಾನು ಈ ಮುಖಾಂತರ ಕೇಳ್ಕೊಳ್ತೇನೆ. ಅವ್ರು ಅಪ್ಪಣೆ ಮಾಡಿದ್ರೆ ನಾವು ಅವ್ರು ಬಿಟ್ಟು ಹೋಗಕ್ಕೆ ಬರಂಗಿಲ್ಲ. ಸುರೇಶ್ ಸಜ್ಜನ್ ಸಾಮಾನ್ಯ ಮಾಡ್ಕೋಬೇಡ್ರಿ. ಕೆಲವ್ರಿಗೆ ಹಣ ಇರ್ತದೆ, ಗುಣ ಇರಂಗಿಲ್ಲ.
ಗುಣ ಮತ್ತು ಹಣ ಎರಡನ್ನೂ ಹೊಂದಿದ ಏಕೈಕ ವ್ಯಕ್ತಿ ಸುರೇಶ್ ಸಜ್ಜನ್. ಕರ್ನಾಟಕದ ಯಾವ ಮಠಗಳಲ್ಲಿ, ಮೈಸೂರು ಬೇಬಿ ಮಠ, ಮಂಡ್ಯದ ಬೇಬಿ ಮಠ, ಚಿತ್ರದುರ್ಗದ ಮಠ, ಅನೇಕ ಮಠಗಳಿಗೆ ದಾನ ಧರ್ಮ ಮಾಡಿದ ಕೈ ನಮ್ಮ ಸಜ್ಜನ ಮಂಥನದ.